ನಾವಿವತ್ತು ಲಕ್ಷ್ಮೇಶ್ವರ ಪಟ್ಟಣದ ಮುಖ್ಯ ರಸ್ತೆ ಬಜಾರ್ ರಸ್ತೆಯಲ್ಲಿದ್ದೀವಿ. ಈ ಒಂದು ಬಜಾರ್ ರಸ್ತೆ ಏನಿದೆ, ಈ ಹಿಂದೆ ಶಿಗ್ಲಿ ನಾಕಾದಿಂದ ಹಾವಳಿ ಹನುಮಪ್ಪನ ದೇವಸ್ಥಾನದ ಏನು ಬಾನು ಮಾರ್ಕೆಟ್ವರೆಗೆ ಮಾತ್ರ ಮಾಡಿದ್ರು. ಈ ಒಂದು ರಸ್ತೆ ಮಾಡಲಿಕ್ಕೆ ಹಲವು ಸಂಘಟನೆಗಳು, ಸಾರ್ವಜನಿಕರು ಮನವಿಯನ್ನು ಮಾಡಿದರು. ಈ ಒಂದು ರಸ್ತೆ ತುಂಬ ಹಾಳಾಗಿತ್ತು, ಈ ಒಂದು ರಸ್ತೆ ಮಾಡಿ ಇದು ಕಂಪ್ಲೀಟ್ ಮಾಡಿ ಅಂತ ಏನು ಮನವಿ ಇತ್ತು. ಆ ಪ್ರಕಾರ ಈ ರಸ್ತೆಯನ್ನು ಇವರು ಈ ಒಂದು ಮಳೆಗಾಲದಲ್ಲಿ ಈ ರಸ್ತೆಯನ್ನು ಮಾಡ್ತಾ ಇದ್ದಾರೆ. ಕಾಮಗಾರಿಯನ್ನು ಸ್ಥಗಿತಗೊಳಿಸಿದ್ದಾರೆ, ಡಿಲೇ ಮಾಡ್ತಾ ಇದ್ದಾರೆ. ಯಾಕಂತ ಗೊತ್ತಾಗ್ತಾ ಇಲ್ಲ. ಈಗ ಇಲ್ಲಿ ಏನು ಶ್ರಾವಣ ಮಾಸ ಇರೋದ್ರಿಂದ ಹಬ್ಬಗಳು ಏನು ಈಗ ಮೊಹರಂ ಹಬ್ಬ ಬಂತು, ಆಮೇಲೆ ಗಣೇಶ ಹಬ್ಬ ಬಂತು, ಆಮೇಲೆ ಪ್ರಸಿದ್ಧ ದೇವಸ್ಥಾನ ಹಾವಳಿ ಹನುಮಪ್ಪ ದೇವಸ್ಥಾನಕ್ಕೆ ಬರ್ತಕ್ಕಂಥ ಭಕ್ತರಿಗೆ ತೊಂದರೆ ಆಗಿದೆ. ಅಮಾವಾಸ್ಯೆಗೆ ಬೇರೆ ಬೇರೆ ರಾಜ್ಯಗಳಿಂದ ಭಕ್ತಾದಿಗಳು ಲಕ್ಷ್ಮೇಶ್ವರ ಪಟ್ಟಣಕ್ಕೆ ಬರ್ತಾರೆ. ಈ ಒಂದು ಬರ್ತಕ್ಕಂಥ ಎಲ್ರಿಗೂ ಕೂಡ ಲಕ್ಷ್ಮೇಶ್ವರದ ಈ ಒಂದು ರಸ್ತೆ ಸಲುವಾಗಿ ತುಂಬ ತೊಂದರೆ ಆಗಿದೆ. ಲಕ್ಷ್ಮೇಶ್ವರ ಪಟ್ಟಣದ ನಿವಾಸಿಗಳಾಗಿರ್ತಕ್ಕಂಥ ಪುರಾಣಿಕ್ ಭಟ್ರು ನಮ್ಮ ಜೊತೆಗಿದ್ದಾರೆ. ಏನು ಹೇಳ್ತಾರೆ ಕೇಳೋಣ ಅವ್ರಿಗೆ.
ಸುಮಾರು 1.5 ತಿಂಗಳಿಂದ ಇದು ಕೆಲಸ ಪ್ರಾರಂಭ ಆಗೈತಿ. ಎಲ್ಲ ನಮಗೂ ಬೇಸರ ಆಗೈತಿ ಈಗ ಇದು ಸಂಬಂಧ. ಮೊನ್ನೆ ಮುನ್ಸಿಪಾಲ್ಟಿಗೆ ಹೋಗಿ ಪುರಸಭೆ ಅಧಿಕಾರಿಗಳಿಗಾಯ್ತು ಮತ್ತು ಮನವಿ ಕೊಟ್ಟು ಬಂದೀವಿ. ಮನವಿ ಕೊಟ್ಟು ಅವ್ರೇನು ಹೇಳಿದ್ರು, ಒಂದು ವಾರದೊಳಗೆ ನಿಮಗೆ ಕೆಲಸ ಮಾಡ್ತೀರಿ ಅಂತ ಹೇಳಿದ್ರು. ಈಗ ಅಲ್ಲಿ ಮುಗೀತು, ಟೈಮು ಮುಗ್ದೈತಿ. ನಾವು ಮುಂದೀಗ ಸ್ಟ್ರೈಕ್ ಮಾಡೋ ವಿಚಾರದಾಗಿದ್ದೀವಿ. ಸ್ಟ್ರೈಕ್ ಅಂದ್ರೆ ಅಂಗಡಿ ಬಂದ್ ಮಾಡಿ ನಮ್ಮ ವ್ಯಾಪಾರ ಮಾಡಿ ಊರು ಹಾಳು ಮಾಡಿ ಮಾಡಕತ್ತಿಲ್ಲ. ಮುನ್ಸಿಪಾಲ್ಟಿ ಬಂದ್ ಮಾಡ್ತೀವಿ, ಇಲ್ಲ ಸಿಗ್ಲಿನಾಗ ಬಂದ್ ಮಾಡ್ತೀವಿ ಅಂಥೇಳಿ ಮುಂದಿನ ನಿರ್ಣಯ ಕೈಗೊಳ್ತಾರೆ ಹಿರಿಯರು. ಆಮೇಲೆ ಮೊನ್ನೆ ಸಮಸ್ಯೆ ಭಾಳ ಆಗೈತಿ, ಗಿರಾಕಿನೂ ಇಲ್ಲ, ನಮ್ಗೆ ವ್ಯಾಪಾರ ಆಗೋಲ್ದು. ನಾನು ಸ್ವಲ್ಪ ಕೈಲಿ JCB ತರಿಸಿ ಅದನ್ನು ಕೆಲಸ ಮಾಡಿಸ್ಕೊಂಡೀನಿ. ಇನ್ನು ಎಲ್ಲ ಅಂಗಡಿಯವರು ಮಾಡಿಸ್ಕೊಂಡ್ಬಿಡ್ತೀವಿ, ನಿಮ್ಮ ಕಡೆ ಆಗಂಗಿಲ್ಲ ಅಂತ ಹೇಳಿಬಿಡ್ರಿ. ಅಷ್ಟೇ ಲಾಸ್ಟ್ ಹೇಳೋದು ನಾವು. ಇಲ್ಲ ಹೆಂಗೈತೆ ಹಂಗೆ ಮಾಡಿಕೊಡ್ರಿ ರಸ್ತೆ ನಮ್ಗೆ ಸಾಕು. ಇನ್ನು ಲಕ್ಷ್ಮೀಶ್ವರದ ಮರ್ಯಾದೆ ತೆಗಿಯಕ್ಕೆ ಹೋಗ್ಬೇಡ್ರಿ, ಹೊರಗಿಂದ ಬಂದವರು ಇದ್ರಿಗೆ ಲಕ್ಷ್ಮೀಶ್ವರದ ಮರ್ಯಾದೆ ತೆಗಿಯಕ್ಕೆ ಹೋಗ್ಬೇಡ್ರಿ. ಅದನ್ನು ಹೇಳಕತ್ತೀನಿ. ದಯವಿಟ್ಟು ಹಿರಿಯರು ಸ್ವಲ್ಪ ಲಕ್ಷ್ಯ ಕೊಡ್ರಿ ಈ ಕಡೆ. ಎಲ್ಲ ಸಂಘಟನೆಯರು ಹೋಗಿ ಮನವಿ ಕೊಟ್ಟು ಬಂದೀವಿ, ಎಲ್ಲ ಸಂಘಟನೆ ತಿಳಿಸಿ ಹೇಳಿ ಬಂದೀವಿ. ಇನ್ನೇನಿಲ್ಲ, ಎಲ್ಲ ಸಂಘಟನೆ ಕೂಡಿ ಮುನ್ಸಿಪಾಲ್ಟಿಗೆ ಬಂದು ಅದು ಅಧಿಕಾರಿಗಳಿಗೆ ಏನೈತಿಲ್ಲ, ಅದು ಮುಂದೆ ನಾವು DC office ಲೆವೆಲ್ಗೆ ಆಯ್ತು ಅಥವಾ ರಾಜ್ಯ ಮಟ್ಟಿಗೆ ಆಯ್ತು, ಮುಂದೆ ಯಾರು ಆಫೀಸರ್ ಅದಾರ ಅವ್ರ ಕಡೆ ಹೋಗಿ ಎನ್ಕ್ವೈರಿ ಮಾಡ್ತೀವಿ. ಹೆಚ್ಚಿಗೆ ಮಾತಾಡೋದು ಆಗಂಗಿಲ್ಲ ರೀ, ಎಲ್ಲರಿಗೂ ಇನ್ನು ತಿಳಿಸಿ ಹೇಳೋಕೆ ಆಗಂಗಿಲ್ಲ ಎಲ್ಲರಿಗೂ ಇನ್ನು.
Thank you.
ಧನ್ಯವಾದ ಸರ್.